ನಮ್ಮಜ್ಜಿ ಇಳಿತಾ ಇತ್ತು ನೋಡಿ. ಎಲ್ಲ ಮುಂದ್ಗಡೆನೆ ಇಳಿತಾವ್ರೆ,
ಅಲ್ಲಿ ಹಿಂದ್ಗಡೆ ಯಾರು ಇಳಿತಾ ಇಲ್ಲ ಅದೇ.
ಎಲ್ಲ ಮುಂದ್ಗಡೆನೆ ಇಳೀಲಿ. ಭವಾನಿ ಚೌಟ್ರಿ. ಹ್ಞೂ
ಚೈತ್ರ ಇನ್ನ ಬಂದಿಲ್ವೇನಪ್ಪ?
ಬರ್ತಾರೆ ಬರ್ತಾರೆ ಬರ್ತಾರೆ. ಭವಾನಿ ಚೌಟ್ರಿ ಅಂತ ಎಲ್ಲ. ಹಾಂ, ಆರು ಹಳ್ಳಿ ಕಡೆ ಮುದ್ದತೆ ಜನಗಳು, ವಯಸ್ಸಾದವರು ಎಲ್ಲ ಬರ್ತಾವ್ರು ನೋಡಿ ಸ್ನೇಹಿತರೆ. ಇವತ್ತು ರಾಜು ಅಂತ ಮದುವೆ, ಭವಾನಿ ಚೌಟ್ರಿ ಅಂತ ಭಾಳ ದೊಡ್ಡ ಚೌಟ್ರಿ. ಇವತ್ತು ದೊಡ್ಡ ಚೌಟ್ರಿಯಲ್ಲಿ ಹುಡುಗ ಬಂದು ಇಂಗ್ಲೆಂಡಲ್ಲಿರೋದು, ಅದಕ್ಕೆ ಇವತ್ತು ದೊಡ್ಡ ಮದುವೆ. ಬನ್ನಿ ಭವಾನಿ ಚೌಟ್ರಿ. ಏನ ಮದುವೆ ಮದುವೆ ಇದಕ್ಕೆ ಬಂದಿರುವ ಗಾಡಿ ನೋಡಿ, ಇದೇ ಬಸ್ಸಲ್ಲಿ ಬಂದಿರೋದು. ಮೂರು ಬಸ್ ಮಾಡಿದ್ದಾರೆ. ದೊಡ್ಡ ಚೌಟ್ರಿ. ರಾಜು ಹುಡುಗಿ ನೋಡಿ, ದೊಡ್ಡ ಮದುವೆ ಆಗ್ತಾ ಐತೆ ಇವತ್ತು ನೋಡಿ ಸ್ನೇಹಿತರೆ. ಮದ್ಲಿಂಗಪ್ಪನ ಕರ್ಕೊಂಡು ವಿಘ್ನೇಶ್ವರ ದೇವರು ಬನ್ನಿ. ವಿಶೇಷವಾದ ಇವತ್ತು ಒಳ್ಳೆ ಮದುವೆ ಡೆಕೋರೇಷನ್ ನೋಡಿ ಹೇಗಿದೆ ಅಂತ. ಇರವ ಬಾ, ಹೋಗ್ ಬಂದ್ ಬಾ.
ಬನ್ನಿ, ದಾವಸ್ಪೇಟೆಯಲ್ಲಿ ಮದುವೆ ಪ್ರಾರಂಭ ಆಗೈತೆ. ಇವರು ನಮ್ಮ ಚಿಗಪ್ಪ ಅವ್ರ ಮಗ ರಾಜು ಅಂತ, ಮದ್ಲಿಂಗಪ್ಪ. ನೋಡಿ ಚೌಟ್ರಿ ಇರೋದು ಹೆಂಗಿದೆ, ದೊಡ್ಡ ಚೌಟ್ರಿ, ಕರೋಡ್ಪತಿ ಚೌಟ್ರಿ ಇದು. ಹ್ಞೂ ನೋಡಿ ಸ್ನೇಹಿತರೆ, ಮದುವೆ ಉತ್ಸವ ಅಂದರೆ ಹೀಗಿರಬೇಕು, ಚೆನ್ನಾಗಿ. ಮದುವೆ ಚೌಟ್ರಿ ಅಂದರೆ ಹಿಂಗಿರ್ಬೇಕು.
ಹಾ,
ಸರಿಯಾಗಿದೆಯಪ್ಪ. ಏನು ನಾಲ್ಕು ಲಕ್ಷ ಮೂ ನಾಲ್ಕು ಲಕ್ಷ ಕೊಟ್ಟಿರೋದು.
ಯಾರ ಮೂರು ಅಂದ್ರು, ಎರಡನ ಮೂರು ಅಂದ್ರು.
ಹಾಂ, ಡೆಕೋರೇಷನ್ಗೆ ಮೂರು ಲಕ್ಷ, ಚೌಟ್ರಿಗೆ ಎರಡು ಲಕ್ಷ, ಐದು ಲಕ್ಷ ಆಗೈತೆ ನೋಡಿ. ಕರೋಡ್ಪತಿ ಅವರೆಲ್ಲ ಇಬ್ರು ಅಪ್ಪ ಅಮ್ಮ.
ಎಷ್ಟು ಸುಮ್ಮನೆ ಇವೆಲ್ಲ ಅಂದ್ರೆ ಬಂಡವಾಳ.
ಬಂಡವಾಳ ಅಂದರೆ
ಹಾ,
ಚೆನ್ನಾಗಿ ಮಾಡಬೇಕಲ್ಲ, ಒಬ್ಬಳೇ ಮಗಳಲ್ಲ.
ಅವ್ರಿಗ
ಹಾಂ, ಒಬ್ಬಳೇ ಮಗಳು ಒಬ್ಬೇ ಮಗ ಅಂತ ಅದಕ್ಕೆ ಮಾಡ್ತಾವ್ರೆ.
ಇವ್ ನಾಲ್ಕು ಲಕ್ಷ ಅಂತ ಇವತ್ತಿನ ಸಂಬಳ.
ನಮ್ಮದು ಪಿಲ್ಗುಂಡ್ಲು
ತಿಳ್ಕೊಂಡ್ಲ ನಾನು ಅದಕ್ಕೆ ಇವರು ರಂಗನಾಥ ರಿಲೇಷನ್ ಅಲ್ವೇ ನೀವು ಗಿರ್ಜಮ್ಮ?
ಹಾ ಹಾ
ವಂಡರ್ಫುಲ್ ಕಲ್ಯಾಣ ಮಂಟಪನಪ್ಪ ಇದು.
ಲೋಕಲ್ ಪಾಕಲ್
ಇದು ಲೋಕಲ್ ಗೀಕಲ್ ಅಲ್ಲ, ಹ್ಞೂ ಹ್ಞೂ ಇದು ಸ್ವರ್ಗದ ಮನೆ, ಇದು ಸ್ವರ್ಗ ವೈಕುಂಠ.
ಎಷ್ಟು ಕೋಟಿ ಆಗೈತಪ್ಪ ಅಂದೆ.
ಆ ವೈಕುಂಠ ಇದು. ಈ ಥರ ಚೌಟ್ರಿ ನಾನೆಂದೂ ಹೋಗಿರಲಿಲ್ಲ ಮದುವೆ. ಹ್ಞೂ ವೈಕುಂಠ ಚೌಟ್ರಿ ನೋಡಿ, ವಿಶೇಷವಾದ ಒಂದು ವೈಕುಂಠ ಚೌಟ್ರಿ ಇದು. ಕಲರ್ಫುಲ್ ಆಗಿದೆ, ಬರೀ ಕಲರ್ಫುಲ್ ವಿಡಿಯೋನ.
ಕಲರ್ಫುಲ್ ಚೌಟ್ರಿ. ಹ್ಞೂ, ಸ್ವರ್ಗದ ಮನೆ ಇದು, ಸ್ವರ್ಗದ ಮನೆ ಚೌಟ್ರಿ ನೋಡಿ ಈ ಥರ. ಯಾಕಂದರೆ ಇಂಗ್ಲೆಂಡ್ನಲ್ಲಿ ಅವರೇ ಒಳ್ಳೆ ಮದುವೆ, ಈ ಥರ ಲೈಫಲ್ಲಿ ಈ ಥರ ಮದುವೆ ಮಾಡಬೇಕಲ್ಲ, ಅದಕ್ಕೆ. ಇನ್ನು ಇವಾಗ ಬಂದೇವೆ ಮೊದಲಿಂಗ್ರು ಗಂಡು ಹೆಣ್ಣು, ಗಂಡು ಬಂದೈತೆ, ಇನ್ನು ಹೆಣ್ಣು ಬಂದಿಲ್ಲ. ಹ್ಞೂ, ಸ್ವರ್ಗದ ಮನೆ ನೋಡಿ. ಬನ್ನಿ, ಇಂಥ ಸ್ವರ್ಗದ ಮನೆ ಬಾಗಿಲು ತುಳಿಯೋಣ.